ಹಂಬಲ್ ರೀ. ಹಂಬಲಿಂದ ಎಲ್ಲರೂ ಭಕ್ತರು ದೇವಿ ಜಾತ್ರೆ ಅಂದ್ರೆ ನಮಗೆ ಭಾಳ ಇಷ್ಟ ಅಂದು ಎಲ್ಲರೂ ನಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಸದ್ಭಕ್ತರಿಗೆ ದೇವಿ ಆಶೀರ್ವಾದ ಯಾವಾಗಲೂ ಇರ್ತದತ್ತೆ. ಎಲ್ಲರಿಗೂ ಹಂಬಲ ಹಂಬಲ ಇರ್ತದೆ.
ಈ ದೇವಿ ಮೇಲೆ ಯಾರಾದರೂ ಭಕ್ತರು ಏನಾದರೂ ಬೇಡ್ಕೊಂಡ್ರೆ ಅವರ ಇಷ್ಟಗಳನ್ನ ಪರಿಹಾರ ಮಾಡುವಂಥದ್ದು ಏನಾದರೂ ನಡೀತದೆ ಗುಡಿಯೊಳಗೆ?
ದೇವಿಗೆ ಮಕ್ಕಳ ಬಗ್ಗೆ ಯಾವ ದೋಷ, ಯಾವ ಗ್ರಹ ದೋಷಗಳಾಗಲಿ, ಮನೆತನ ಯಾವ ಸಮಸ್ಯೆನೂ ಆಗಲಿ, ಬೇಡಿದ ಬಯಕೆ ಈಡೇರಿಸುವಂಥ ದೇವಿಯಲ್ಲಿ ಶಕ್ತಿ ಇರುತ್ತೆ.
ಆಕೆ ಮೇಲೆ ಭಕ್ತಿ ಇರಬೇಕು.
ಭಕ್ತಿ ಇರಬೇಕು. ಭಕ್ತಿ ಶ್ರದ್ಧಾ ಇದ್ದವರಿಗೆ ಬೇಡಿದ ಭಕ್ತರಿಗೆ ಬೇಡಿದ ಕೊಡುವಂಥ ದೇವರು.
ಎಷ್ಟು ಜನ ಸೇರ್ಬೋದು ನಿಮ್ಮ ದೇವಿ ಜಾತ್ರೆ?
ದೇವಿ ಜಾತ್ರೆಗೆ ರೀ ಪ್ರತಿ ವರ್ಷ ಅಂತ ನಾವು ನೋಡ್ಕೋತಿರೋ ಟೈಮ್ದಾಗ 2,000-2,500 ಜನ, 3,000 ತನಕ ಏನು ಯಾವಾಗಲೂ ಇರುತ್ತೆ.
ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವು?
ಕಾರ್ಯಕ್ರಮ ರೀ ಬೆಳಗ್ಗೆ 6ರಿಂದ ರುದ್ರಾಭಿಷೇಕ ರೀ, ಹೋಮ, ನವಗ್ರಹ, ಮುಂದೆ 12 ಗಂಟೆ ಹಿಡ್ಕೊಂಡು 500 ಮಂದಿ 1 ಮಂದಿ ಮುತ್ತೈದೆಯರ ಉಡಿ ತುಂಬ ಕಾರ್ಯಕ್ರಮ, ಆ ನಂತರ ಅನ್ನಪ್ರಸಾದ, ಎಲ್ಲ ಸದ್ಭಕ್ತರಿಗೆ ಎಲ್ಲರೂ ಸೇರಿ ನಡ್ಸ್ಕೊಂತ ಹೋಗ್ತಾರೆ.
ಅಂದ್ರೆ ಯಾವ್ಯಾವ ತಾಲೂಕಿನ ಜನ ಭಕ್ತರು ಬರ್ತಿದ್ದಾರೆ ನಿಮ್ಮಲ್ಲಿ?
ತಾಲೂಕಿನಾಗ ಏನೈತ್ರಿ, ಜಮಖಂಡಿ, ಮುಧೋಳ, ಬೀಳಗಿ, ರಬಕವಿ ಬನಹಟ್ಟಿ, ಇವು ಮುಂದೆ ಇವು 4 ತಾಲೂಕಿನ ತನಕ ಎಲ್ಲ ಭಕ್ತರೆಲ್ಲ ಬಂದೇ ಬರ್ತಾರೆ.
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 ಅಂದ್ರೆ ಜನ ಭಕ್ತರು ಬಂದು ಜಾತ್ರೆ ವಿಶೇಷ ಜಾತ್ರೆ ಪಾಲ್ಗೊಳ್ತಾರೆ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ಹಾಂ ರೀ.
ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ಇರ್ತದೆ. ನಂತರ ಅನ್ನ ಪ್ರಸಾದ ರೀ. ಸಾಯಂಕಾಲ 6 ಗಂಟೆಗೆ ಇದ್ರ ಟಗರಿನ ಕಾಳು ಇರ್ತಾವ್ರಿ. ಹಾಲಲ್ಲಿ, ನಾಲ್ಕಲ್ಲಿ, ಎರಡಲ್ಲಿ, ಎಂಟಲ್ಲಿ ಮಟ್ಟ ಟಗರಿನ ಕಾಳ ಕಾರ್ಯಕ್ರಮ ಇರ್ತದೆ.
ಈ ಟಗರಿನ ಕಾಳಗ ಅಂದ್ರೆ ಯಾವ್ಯಾವ ಊರಿಂದ ಟಗರಿನ ಕಾಳಗ ಬರ್ತಾವೆ?
ಇವು ದಾವಣಗೆರೆ ಹಿಡ್ಕೊಂಡು ಈ ಕಡೆ ಬಿಜಾಪುರ ಸೈಡ ಎಲ್ಲಾ ಕಡೆ ಟಗರುಗಳು ಬರ್ತಾವ್ರಿ.
ಅಂದಾಜು ಎಷ್ಟು ಟಗರು ಸೇರ್ತಾವೆ?
ಅಂದಾಜ್ ಒಂದ್ 200 ಮರಿ ಮಟ್ಟ ಕೂಡ್ತಾವ್ರಿ. ಹೋರಿ ಕಿಲಾರಿ ಹೋರಿ ಇಟ್ಟಿರ್ತೀವಿ ಎಂಟಲ್ಲಿ ಒಳಗ. ಮತ್ತ ಫ್ರೀಜ್ ಐತ್ರಿ, ಟಿವಿಗಳದಾವು.
ಯಾವ್ದು ಪ್ರೈಸ್ ಬರ್ತೋ ಅವಾಗ ಕೊಡ್ತೀರಿ ನೀವು?
ಹಾ ರೀ, ಯಾವ್ದು ಫಸ್ಟ್ ಪ್ರೈಸ್ ಆಕತಿ ಎಂಟಲ್ಯಾಗ ಕಿಲಾರಿ ಹೋರಿ ಐತ್ರಿ ಅದು.
ಮತ್ತೇನು ಮಾಡ್ತೀರಿ ಕಾರ್ಯಕ್ರಮ? ಮತ್ತೆ
ಮತ್ತೇನ್ ಕಾರ್ಯಕ್ರಮ ಇವೆಲ್ಲ ಹೋಮ, ಪೂಜೆ, ರುದ್ರಾಭಿಷೇಕ, ಅನ್ನ ಪ್ರಸಾದ, 501 ಮುತ್ತೈದೆಯರ ಉಡಿ ತುಂಬೋ ಕಾರ್ಯಕ್ರಮ ರೀ. ಈ ತರ ಮಾಡ್ಕೋತ ಬರ್ತೀವಿ.
ಎಷ್ಟು ವರ್ಷ ಆತ್ರಿ ನಡ್ಯಾಕತ್ತಿದ್ದೆಲ್ಲ?
ನಡ್ಯಾಕತ್ತಿ ಅಂದಾಜ್ ಒಂದ್ 19 ವರ್ಷ ಮಟ್ಟ ಆತ್ರಿ ದೇವಿ ಈ ಸರ ಜಾತ್ರೆ ನಡ್ಯಾಕತ್ತಿ.
ಈ ಜಾತ್ರೆ ಯಾವಾಗ ಪ್ರಾರಂಭ ಆಗ್ತೈತಿ? ತಾರೀಕು ಏನದು?
ತಾರೀಖ್ ರೀ 17/10/2025 ರೀ.
17 ತಾರೀಕು.
17 ತಾರೀಕು ರೀ, ಶುಕ್ರವಾರ ಬೆಳಿಗ್ಗೆ 6 ಗಂಟೆದಿಂದ 11 ಗಂಟೆ ತನಕ ರುದ್ರ ಹೋಮ, ಅಭಿಷೇಕ, ಪೂಜೆ ನಡೀತಿದೆ. 501 ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ ನಡೀತೈತಿ. 501 ಮುತ್ತೈದೆಯರ ಉಡಿ ತುಂಬು ಕಾರ್ಯಕ್ರಮ, ಅನ್ನ ಪ್ರಸಾದ. ಏನಿಲ್ಲ ಅಂದ್ರು ಒಂದ 1000 1500 ಮಂದಿ ಮಟ್ಟ ಹೆಣ್ಮಕ್ಳ.